ಕೆಂಪು dalimbe hannu ಆರೋಗ್ಯಕ್ಕೆ ಅತಿ ಉತ್ತಮವಾದ ದಿವ್ಯ ಔಷಧವೇ ಸರಿ. ಈ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ನೆನಪಿನ ಶಕ್ತಿಯು ಹೆಚ್ಚಿಸುವುದು, ಅದರಲ್ಲಿ ಸಿ ವಿಟಮಿನ್, ಫಾಸ್ಫರಸ್ ಇರೋದ್ರಿಂದ ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಹೆಚ್ಚು ಹೆಚ್ಚು ಉಪಯುಕ್ತವಾದದ್ದು. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಇದರ ಬೆಲೆಯು ಗಗನಕ್ಕೇರಿದೆ. ಆದರೂ ಆರೋಗ್ಯವಂತರಾಗಿರ್ಬೇಕು ಅಂದ್ರೆ dalimbe ಹಣ್ಣನ್ನ ತಪ್ಪದೆ ತಿನ್ಬೇಕು. ಬೇರೆ ಎಲ್ಲ ಹಣ್ಣುಗಳಿಗಿಂತ ಹೆಚ್ಚು ಉಪಯುಕ್ತವಾದದ್ದು ಎಂದು ಇತ್ತೀಚಿನ ಸಂಶೋಧನೆಯ ವರದಿಯಿಂದ ತಿಳಿದು ಬಂದಿದೆ. ಅದಕ್ಕಾಗಿ dalimbe hannu ತಿಂದು ಸದಾ ಆರೋಗ್ಯವಂತರಾಗಿರಿ. ಬೇಗನೆ ವಯಸ್ಸಾದಂತೆ ಕಾಣುವುದನ್ನು ತಪ್ಪಿಸಲು, ತಾರುಣ್ಯರಂತೆ ಕಾಣಲು dalimbe ಹಣ್ಣನ್ನ ನಿಯಮಿತವಾಗಿ ತಿನ್ನುತ್ತಾ ಬಂದ್ರೆ ಒಳ್ಳೆಯದು ಅಂತ ಸ್ವಿಟ್ಜರ್ಲ್ಯಾಂಡಿನ ಸಂಶೋಧಕರು ತಿಳಿಸಿದ್ದಾರೆ. ದಾಳಿಂಬೆಯನ್ನ ಹಿಂದಿನ ಕಾಲದವರು ದೇವರ ಆಹಾರ ಎಂದು ಕರೆಯುತ್ತಿದ್ರು. ಅದರಲ್ಲಿರುವ ನಿಖರ ರಾಸಾಯನಿಕ ಮನುಷ್ಯನನ್ನ ತಾರುಣ್ಯ ಭರಿತನಾಗಿ ಕಾಣುವಂತೆ ಮಾಡುತ್ತದೆ. ಮನುಷ್ಯನ ದೇಹದಲ್ಲಿರುವ ಯುರೋಲಿಥಿನ್ ಎ ಎಂಬ ಏಕಕಾಣು ಸ್ವಯಂ ಭಕ್ಷಣ ಪ್ರಕ್ರಿಯೆಯನ್ನ ಹೊಂದಿದ್ದು, ಹಾನಿಗೀಡಾದ ಕೋಶಗಳನ್ನ ಹೋಗಲಾಡಿಸಿ ಹೊಸ ಕೋಶಗಳು ಉತ್ಪತ್ತಿಯಾಗಲು ಸಹಕರಿಸುತ್ತವೆ. ಆದ್ರೆ ಮನುಷ್ಯರ ಕರುಳಿನ ಸರಿಯಾದ ರೀತಿಯ ಬ್ಯಾಕ್ಟೀರಿಯಾ ಇದ್ರೆ ಮಾತ್ರ ದಾಳಿಂಬೆಯಲ್ಲಿರುವ ರಾಸಾಯನಿಕದಿಂದ ಪ್ರಯೋಜನವಾಗುತ್ತದೆ. ಸೂಕ್ಷ್ಮ ಜೀವಿಗಳು ಹಣ್ಣಿನಲ್ಲಿರುವ ಕಚ್ಚಾ ಪದಾರ್ಥಗಳನ್ನ ಯುರೋಲಿಥಿನ್ ಎ ಆಗಿ ಬದಲಾಯಿಸುತ್ತವೆ. ಇನ್ನು ತಾಯಿಯಾಗುವ ಹಂತದಲ್ಲಿ ಕೂಡ ಮಹಿಳೆಯರಿಗೆ dalimbe ಸೇವಿಸಲು ವೈದ್ಯರು ಶಿಫಾರಸ್ ಮಾಡ್ತಾರೆ. dalimbe hannu ಎಂತೆಂಥ ರೋಗಗಳ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. dalimbe ಹಣ್ಣುಗಳು ಸ್ತನ ಕ್ಯಾನ್ಸರ್ ಕೋಶಗಳನ್ನ ನಾಶ ಮಾಡೋದೇ ಅಲ್ಲದೆ ಆರೋಗ್ಯಕರ ಕೋಶಗಳನ್ನ ಮಾತ್ರ ಉಳಿಸುತ್ತವೆ ಎಂದು ಇಸ್ರೇಲ್ ವೈದ್ಯರು ಕಂಡುಹಿಡಿದಿದ್ದಾರೆ. ಸ್ತನ ಕ್ಯಾನ್ಸರ್ ಆಗುವುದನ್ನು ಕೂಡ dalimbe ತಪ್ಪಿಸುತ್ತದೆ. ಇನ್ನು dalimbe ಹಣ್ಣಿನಿಂದ ಆಗುವ ಪ್ರಯೋಜನಗಳು: ಮೊದಲನೇದು, ಒಣಕೆಮ್ಮು ವಾಸಿಯಾಗಲು dalimbe ಹೂಗಳನ್ನ ಒಣಗಿಸಿ ಪುಡಿ ಮಾಡಿ ಜೇನುತುಪ್ಪ ಬೆರೆಸಿ ಸೇವಿಸುತ್ತಾ ಬನ್ನಿ, ಒಣಕೆಮ್ಮು ದೂರ ಆಗುತ್ತೆ. ಇನ್ನು ಎರಡನೇದು, ದಾಳಿಂಬೆಯನ್ನ ಪ್ರತಿದಿನ ತಿನ್ನುವ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಈ ಹಣ್ಣು ಕ್ಯಾನ್ಸರ್ ಉಂಟು ಮಾಡುವ ಕಣಗಳನ್ನ ನಿರ್ಮೂಲನೆ ಮಾಡುತ್ತೆ. ಇನ್ನು ಮೂರನೇದು, ಲೈಂಗಿಕ ಆಸಕ್ತಿ ಹೆಚ್ಚಾಗಬೇಕಾದ್ರೆ ಪ್ರತಿದಿನ dalimbe ಹಣ್ಣನ್ನ ಸೇವನೆ ಮಾಡಬೇಕು. ಇದು ವಯಗ್ರಾದಂತೆ ಕೆಲಸ ಮಾಡುತ್ತೆ. ಇನ್ನು ನಾಲ್ಕನೇದಾಗಿ, dalimbe ಎಲೆಗಳನ್ನ ನುಣ್ಣಗೆ ಅರೆದು ಸುಟ್ಟಗಾಯಗಳಿಗೆ ಲೇಪಿಸಿಕೊಳ್ಳೋದ್ರಿಂದ ಉರಿಶಮನವಾಗುತ್ತದೆ. ಇನ್ನು ಐದನೇದಾಗಿ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಇದು ದೂರ ಇಡುತ್ತೆ. ಆರನೇದು, ಮಧುಮೇಹ ರೋಗಿಗಳಿಗೆ dalimbe ಜ್ಯೂಸ್ ಕೊಡೋದ್ರಿಂದ ರಕ್ತದಲ್ಲಿನ ಗ್ಲುಕೋಸ್ ಅನ್ನ ನಿಯಂತ್ರಿಸಿಕೊಳ್ಳಬಹುದು. ಇನ್ನು ಏಳನೇದು, dalimbe ಹೂ ಹಾಗೂ ಚಿಗುರೆಲೆ ಕಷಾಯ ಮಾಡಿ ಬಾಯಿ ಮುಕ್ಕಳಿಸ್ತಾ ಬಂದ್ರೆ ಬಾಯಿ ಹುಣ್ಣು, ಗಂಟಲು ನೋವು ಕಡಿಮೆ ಆಗುತ್ತೆ. ಇನ್ನು ಎಂಟನೇದು, ಮುಖ್ಯವಾಗಿ ಮಹಿಳೆಯರು dalimbe ಹಣ್ಣಿನ ರಸ ಕುಡಿಯೋದ್ರಿಂದ ಮುಟ್ಟಿನ ತೊಂದರೆ ನಿವಾರಣೆ ಆಗುತ್ತೆ. ಇನ್ನು ಒಂಬತ್ತನೇದು, dalimbe ಹಣ್ಣಿನ ರಸವನ್ನ ಪ್ರತಿನಿತ್ಯ ಸೇವಿಸೋದ್ರಿಂದ ಪಿತ್ತ ಕೂಡ ನಿವಾರಣೆ ಆಗುತ್ತೆ. ಹತ್ತನೇದು, ನಿಶಕ್ತತೆ ಕಡಿಮೆ ಮಾಡೋದರ ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟವನ್ನ ಇದು ನಿಯಂತ್ರಿಸುತ್ತದೆ. ಇನ್ನು ಹನ್ನೊಂದನೇದು, dalimbe ರಸ ಸೇವಿಸೋದ್ರಿಂದ ಮುಖವು ಕಾಂತಿಯುತವಾಗಿ ಫಳಫಳ ಅಂತ ಹೊಳೆಯುತ್ತದೆ. ಇಷ್ಟೆಲ್ಲ ಪ್ರಯೋಜನಗಳು dalimbe ಹಣ್ಣಿನಿಂದ ಇವೆ. ಹಾಗಾದ್ರೆ ಆಲಸ್ಯ ಯಾಕೆ? ಇಂದಿನಿಂದ ಶುರು ಮಾಡ್ಬಿಡಿ dalimbe ಹಣ್ಣನ್ನ ಸೇವಿಸೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.